ನೀವು ರೊಟ್ಟಿ ಮಾಡಿದಾಗ ಮಕ್ಕಳಿಗೆ ಈ ಥರ ಪಡ್ಡೆ ಹೆಂಚಲ್ಲಿ ಪುಟ್ಟ ಪುಟ್ಟ ರೊಟ್ಟಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಅಕ್ಕಿ ಹಿಟ್ಟಿಂದ ಆಗ್ಬೋದು, ರವೆದಾಗಲಿ. ಈಗ ನಾನು ಚಿರೋಟಿ ರವೆಯಲ್ಲಿ ರೊಟ್ಟಿ ಮಾಡಿರೋದ್ರಿಂದ ನನ್ನ ಮೊಮ್ಮಗುಗೆ ಅಂತ ಈ ಥರ ಮಾಡಿಕೊಡ್ತಾಯಿದ್ದೀನಿ. ಚಿರೋಟಿ ರವೆ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ನುಗ್ಗೆ ಸೊಪ್ಪು ಎಲ್ಲ ಹಾಕಿದ್ದೀನಿ. ಈ ಥರ ದೋಸೆ ಆಗಲಿ ಈ ಥರ ಪುಟ್ಟ ಪುಟ್ಟದು ಹಾಕ್ಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ. ಒಂದು ತಿನ್ನೋ ಕಡೆ ನಾಲ್ಕು ತಿಂತಾರೆ. ಈಗ ಬೆಂದ ಮೇಲೆ ತೋರಿಸ್ತೀನಿ. ಇದು ಮುಚ್ಚಿಟ್ಬಿಟ್ಟು ಹಾಗೆ ಹಬೆಯಲ್ಲೇ ಬೇಯಿಸಬೇಕು. ನೋಡಿ ರೊಟ್ಟಿ ಬೆಂದ ಮೇಲೆ ಈ ಥರ ಇರುತ್ತೆ. ಒಂದೇ ಸೈಡ್ ಬೇಯಿಸಿದ್ರು ಸಾಕಾಗುತ್ತೆ, ಪುಟ್ಟ ಪುಟ್ಟದಾಗಿರುತ್ತೆ ರೊಟ್ಟಿ.